ಜಿಲ್ಲೆಯ ಸಾರ್ವಜನಿಕರಲ್ಲಿ ಹಾಗೂ ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಲ್ಲಿ ಹಾಗೂ ಜಿಲ್ಲಾ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. 19 ವರ್ಷಗಳಿಂದ ಈ ವರ್ಗಾ ಅಟ್ಯಾಚ್ಮೆಂಟ್ ಕೈಗಾರಿಕೆಯಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡ್ತಾ ಇರುವಂತ 81 ಜನ ಕಾರ್ಮಿಕರನ್ನ ಇವತ್ತು ಇಲ್ಲಿಂದ ಕೈಗಾರಿಕೆ ಲಾಸಲ್ಲಿದೆ ಅಂತೇಳಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ತಪ್ಪು ಮಾಹಿತಿಗಳನ್ನ ಇವತ್ತು ಇಲ್ಲಿನ ವರ್ಗಾ ಅಟ್ಯಾಚ್ಮೆಂಟ್ ಕಂಪನಿಯ ಮಾಲೀಕರು ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಈ 81 ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಈ ಕಾರ್ಮಿಕರನ್ನ ಉಳಿಸಲಿಕ್ಕಾಗಿ ಇವತ್ತು CITU ಸಂಘಟನೆ 19 ದಿನಗಳಿಂದ ಅನಿರ್ದಿಷ್ಟ ಹೋರಾಟವನ್ನ ಈ ಕಾರ್ಮಿಕರು ನಡೆಸ್ತಾ ಇದ್ದಾರೆ. ಈ ಕಾರ್ಮಿಕರ ಪರವಾಗಿ, ಈ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ಪ್ರಾಂತ ರೈತ ಸಂಘ ಕೋಲಾರ ಜಿಲ್ಲಾ ಸಮಿತಿ ಇವತ್ತು ಬೆಂಬಲವಾಗಿ ನಿಂತಿದೆ. ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಇವತ್ತು ಈ ಇಡೀ ಜಿಲ್ಲೆಯ ಆಡಳಿತ ವರ್ಗಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಈ ಹೋರಾಟವನ್ನ ಬೆಂಬಲಿಸಿ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಈ ಕಾರ್ಮಿಕರಿಗೆ ಕೆಲಸ ಕೊಡಬೇಕು. ಕೆಲಸ ಕೊಡಲಿಲ್ಲ, ಈ ಕೈಗಾರಿಕೆಯನ್ನ ಪುನರ್ ಕೆಲಸ ಮಾಡಲಿಲ್ಲ ಅಂತಂದ್ರೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಕೋಲಾರ ಜಿಲ್ಲೆಯಾದ್ಯಂತ ನಾವು ಹೋರಾಟಕ್ಕೆ ಇಳಿತೇವೆ. ಈ ಹೋರಾಟದ ಮುಖಾಂತರ ಜನಪ್ರತಿನಿಧಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಈ ಕೇವಲ 4-5 ದಿನಗಳಲ್ಲಿ ಈ ಸಮಸ್ಯೆ ಪರಿಹಾರ ಮಾಡಬೇಕು, ಜಿಲ್ಲಾ ಅಧಿಕಾರಿಗಳ ಮಧ್ಯಪ್ರವೇಶ ಮಾಡಬೇಕು. ಮಾಲೂರಿನ ಶಾಸಕರಾಗಿರ್ತಕ್ಕಂಥ ನಂಜೇಗೌಡರು ಈ ಹೋರಾಟವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಅವರಿಗೆ ನಾವು ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಅವರು ಜನರಿಂದ ಓಟನ್ನ ತಗೊಂಡಿದ್ದಾರೆ, ಕಾರ್ಮಿಕರಿಂದ ಓಟನ್ನ ತಗೊಂಡಿದ್ದಾರೆ, ರೈತರಿಂದ ಓಟನ್ನ ತಗೊಂಡು ಇವತ್ತು ಮೂರನೇ ಸಲ ಶಾಸಕರಾಗಿದ್ದಾರೆ, ಎರಡು ಸಲ ಶಾಸಕರಾಗಿದ್ದಾರೆ. ಅವರು ಮುಂದೆ ಮಂತ್ರಿ ಆಗಬೇಕು ಅಂತೇಳಿ ಕರ್ನಾಟಕದಲ್ಲಿ ಕನಸನ್ನ ಕಾಣ್ತಾ ಇದ್ದಾರೆ. ನಂಜೇಗೌಡ್ರೆ, ನಿಮಗೆ ಗೊತ್ತಿರಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೋರಾಟಗಳು ಪ್ರಾರಂಭ ಆಗಿದ್ದಾವಂತಂದ್ರೆ ಯಾವ ರಾಜಕಾರಣಕ್ಕೂ ಮನೆಯಲ್ಲ, ಯಾವ ರಾಜಕಾರಣಕ್ಕೂ ಕೂಡ ಮನೆ ಇದೆ. ಆ ಹೋರಾಟವನ್ನ ಯಶಸ್ವಿ ಮಾಡಿರ್ತಕ್ಕಂಥ ಘನತೆ ಗೌರವ ಈ ಕೆಂಪು ಬಾವುಟಕ್ಕಿದೆ. ಹಾಗಾಗಿ ಮತ್ತೊಮ್ಮೆ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ, ನೀವು ಈ ರಾಜ್ಯದಲ್ಲಿ ಮಂತ್ರಿ ಆಗಬೇಕಾದ್ರೆ, ಈ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಶಾಸಕರಾಗಬೇಕಾದ್ರೆ ಈ ಕಾರ್ಮಿಕರನ್ನ ಉಳಿಸಬೇಕು. ಈ ಕಾರ್ಮಿಕರನ್ನ ಉಳಿಸಲಿಲ್ಲ ಅಂತಂದ್ರೆ ಕಾರ್ಮಿಕರು, ರೈತರು ಒಟ್ಟಾಗಿ ನಿಮ್ಮನ್ನ ಮನೆಗೆ ಕಳಿಸುವಂತ ದಿನಗಳು ಹತ್ರವಾಗ್ತವೆ ಅಂತೇಳಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಂಜೇಗೌಡ್ರೆ.